Rachitharam ಅವರು ಆ ಕಡೆ ಬರ್ತಾ ಇಲ್ಲ, ಎಲ್ಲೋ ಕೆಲವೊಂದ್ ಕಡೆ ಮಾತ್ರ ಬರ್ತಾರೆ, ಫ್ರೀ ಇದ್ದ ಕಡೆ. ಆ, ಅಷ್ಟು ಇಂಟ್ರೆಸ್ಟ್ ಇಲ್ವಾ ಅವ್ರಿಗೆ ಸಿನಿಮಾದ ಮೇಲೆ?
ಸಿ ಇಂಟ್ರೆಸ್ಟ್ ಇಲ್ಲ ಅಂದಿದ್ರೆ ಅವ್ರು ಸಿನಿಮಾನೇ ಮಾಡ್ತಿರ್ಲಿಲ್ಲ.
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಅಲ್ಲ, ಮಾಡಾಗೋಗಿದ್ದೀರಾ ಸರ್ ಆಲ್ರೆಡಿ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಮಾಡಾಗೋಗಿದೆ. ಇನ್ನೊಬ್ಬನಿಗೆ ನಾನು ಇನ್ನೊಬ್ಬ ನಿರ್ದೇಶಕ ನಾನು ತೊಂದರೆ ಕೊಡೋಕೆ ಇಷ್ಟ ಇಲ್ಲ, ಇನ್ನೊಬ್ಬ ನಿರ್ಮಾಪಕರು ನಾವು ತೊಂದರೆ ಮಾಡೋಕೆ ಇಷ್ಟ ಇಲ್ಲ. ನಾವೇನು ಹೇಳ್ತೀವಿ ನೋಡಿ, ಇಷ್ಟು ಪ್ರೋಗ್ರಾಮ್ ಇದೆ, ಇದರಲ್ಲಿ ಎಷ್ಟು ಅವೈಲಬಲ್ ನೀವು ಬನ್ನಿ ಅಂದಾಗ ಅವರು ಅವರು ಡಿಸಿಷನ್ ಮಾಡ್ತಾರೆ. ಇಲ್ಲಿ ಇಲ್ಲಿ ಬರ್ತೀನಿ, ಜಿ ಟಿ ವಿಶ್ವನಾಥ್ ಸರ್ ಬರ್ತೀನಿ ಸರ್, ನಾನಲ್ಲೇ ಇರ್ತೀನಿ, ಎಸ್ ಡನ್,
Congratulation brother, congratulation.
ಬರ್ತಾರೆ.
ಯಾವ್ದು ಯಾವ್ದೇ ರೀತಿ ಬೇಸರ ಆ ಥರ ಇದೆ?
ಬೇಸರ ಮಾಡ್ಕೊಳಕ್ ಏನಿದೆ,
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಕತೆ ಮಾಡಿರ್ತಾರೆ, ಯಾವುದೇ ವಲ್ಗ್ಯಾರಿಟಿ ಇರಲ್ಲ. ಬ್ಯೂಟಿಫುಲ್ ಲೊಕೇಶನ್ಸ್, ಸ್ವಿಟ್ಜರ್ಲ್ಯಾಂಡ್ನ ನೀವು ನೋಡ್ಲೇಬೇಕಾಗಿಲ್ಲ
ಇಲ್ಲೇ ಸಿನಿಮಾದಲ್ಲಿ ನೋಡ್ಬೋದು.
ಅಷ್ಟೆ.
ಸಿನಿಮಾದಲ್ಲಿ. ಯಾರು ಇದು ನಾನು I with lot of confidence ಅಲ್ಲಿ ಅಷ್ಟು ಲೊಕೇಶನ್ಸ್ನ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಯಾರು ಎಕ್ಸ್ಪೋಸ್ ಮಾಡಿಲ್ಲ.
It is not makes no sense.
ಬನ್ನಿ, ಜೂನ್ ಆರಕ್ಕೆ ರಿಲೀಸ್ ಆಗ್ತದೆ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡೋಣ, ಚಿತ್ರಮಂದಿರಕ್ಕೆ ಬನ್ನಿ. Let's make it big hit.
Sanju weds Geetha ಅಂದ್ರೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಿನಿಮಾ. ಅದೇ ತರ sanju weds geetha part two ನ ಸಿನಿಮಾನ ಮಾಡಿದ್ರು ಸೊ nagashekar ಅವರು. ಬಟ್ ಈ ಸಿನಿಮಾದಲ್ಲಿ ಒಂದ್ಸಲ ರಿಲೀಸ್ ಆಗಿ ಆ, ಮತ್ತು ಅಷ್ಟು ಪ್ರಚಾರ ಗಿಟ್ಟಿಸ್ಕೊಂಡಿರಲ್ಲ, ಮತ್ತು ಒಂದು ತುಂಬಾ ವಿವಾದಗಳ ಆ, ಸುಳಿಯನ್ನೇ ರಿಲೀಸ್ ಆಗಿತ್ತು. ಬಟ್ ಇವಾಗ ರೀ ರಿಲೀಸ್ ಮಾಡ್ತಾ ಇದ್ರೆ ಸರ್, ಇವಾಗ ಆಕ್ಚುಲಿ ಫಸ್ಟ್ ರಿಲೀಸ್ ಆಗ್ಬೇಕಾದ್ರೆ ಸಮ್ ಏನೋ ಸಮ್ ಕಾಂಟ್ರವರ್ಸಿಗಳಿತ್ತು, ಅಂದ್ರೆ ಸ್ಟೇ ತರ ಅಂತದ್ದು ಆ ಥರದ್ದೆಲ್ಲ ಆಗಿತ್ತು. ಸೊ ಅದು ಏನಾಯ್ತು ಸರ್, ಸಾಲ್ವ್ ಆಯ್ತಾ? ಈಗ ಹೆಂಗೆ ರೀ ರಿಲೀಸ್ ಆಗ್ಬೇಕಾದ್ರೆ ಯಾವ್ದೇ ರೀತಿ ಸಮಸ್ಯೆ ಇಲ್ದಂಗೆ ರಿಲೀಸ್ ಆಗ್ತಿದ್ಯಾ?
ಏನಾಗಿತ್ತು, ಮೊದಲು ಜೂನ್ ಹತ್ತಕ್ಕೆ ರಿಲೀಸ್ ಅಂದ್ಕೊಂಡು ಪ್ಲಾನ್ ಮಾಡಿದ್ವಿ. ಕೆಲವು ಫುಟೇಜು ಲ್ಯಾಬಲ್ಲಿತ್ತು, ಅದನ್ನು ನಾನು ಜೂನ್ ಎಂಟಕ್ಕೆ ಜಾಯಿನ್ ಮಾಡಿ ಜೂನ್ ಎಂಟು ನೈಟು ಕ್ಯೂಬ್ ಎಫ್ ಅಪ್ಲೋಡ್ ಮಾಡೋದು ಸ್ಯಾಟಲೈಟ್ಗೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೆವೆಂತ್ಗೆ ಸ್ಟೇ ಬಂದ್ಬಿಡ್ತು. ಆಮೇಲೆ ನಿರ್ಮಾಪಕರು ಹೋದರು ಹೈದರಾಬಾದಿಗೆ, ಹೈದರಾಬಾದ್ ಕೋರ್ಟಿಂದ ಬಂದಿತ್ತದು. ಸೊ ನಿರ್ಮಾಪಕರಿಗೂ ಆ ವ್ಯಕ್ತಿಗೂ ಸಂಬಂಧವೇ ಇಲ್ಲ ಅಂತ ನ್ಯಾಯಾಲಯ ತೀರ್ಮಾನ ತಗೊಂತು. ಸ್ಟೇ ವೆಕೇಟ್ ಆಯಿತು. ಸ್ಟೇ ವೆಕೇಟ್ ಆಗಿ ಆದರೆ ಮುಂದಿನ ದಿನಗಳಲ್ಲಿ ಮತ್ತೆ ಅವರಿಂದ ಸಮಸ್ಯೆ ಆಗ್ಬೋದು, ರಿಲೀಸ್ ಮಾಡಿ ಅಂತ ನಮ್ಮ ವಕೀಲರು ಹೇಳಿದ್ರಿಂದ ನಾವು ಹೇಳಿದ್ವಿ ಇಪ್ಪತ್ತೊಂದು ನಿಮಿಷ ಇಲ್ಲ ಇವಾಗ ಅಂತ. ಇದು ಅದ್ರ ಪರಲ್ಲ ರಿಲೀಸ್ ಮಾಡಿಬಿಡಿ, ಸ್ಟೇ ಅದು ಕೋರ್ಟ್ ಕನ್ಸಿಡರ್ ಮಾಡಲ್ಲ, ಆಮೇಲೆ ಮತ್ತೆ ರಿಲೀಸ್ ಮಾಡ್ಕೊಳ್ಳೋರಿ. ಬಟ್ ಅವಾಗ ನಮಗಾಗಿದ್ದ ಆಘಾತ ಏನಂದ್ರೆ, ಅಷ್ಟೊತ್ತಿಗಾಗಲೇ ಹದಿನಾರು ಕೋಟಿ ಬಂಡವಾಳನ ನಾವು ಸಿನಿಮಾ ಮೇಲೆ ಹಾಕಿದ್ವಿ. ಸೊ ಒಬ್ಬ ನಿರ್ಮಾಪಕನಿಗೆ ಎಷ್ಟು ಅನ್ಯಾಯ ಆಗತ್ತೆ ಅನ್ನೋ ಆಲೋಚನೆ ಇಲ್ಲದೆ ಆದ ಕೆಲಸಕ್ಕೆ ಬಹಳ ನೋವಾಯ್ತು. ಸೊ ಸಿನಿಮಾ ಅಲ್ಲಿವರೆಗೂ ಪಬ್ಲಿಸಿಟಿ ಎಲ್ಲ ಕಂಪ್ಲೀಟ್ ಮುಗಿಸಿ ರೆಡಿ ಆಗಿದ್ದ ಕಾಲದಲ್ಲಿ ಈ ಇಪ್ಪತ್ತೊಂದು ನಿಮಿಷ ಆ್ಯಡ್ ಮಾಡೋಕ್ಕಾಗಲಿಲ್ಲ. ವಕೀಲರ ಸಜೆಷನ್ ಥರ ರಿಲೀಸ್ ಮಾಡಿಬಿಟ್ವಿ. ಮಾಡಿ ಮತ್ತೆ ಈಗ ಕಂಪ್ಲೀಟ್ ಆಗಿ ಕೋರ್ಟ್ ಕೇಸ್ ಡಿಸ್ಮಿಸ್ ಆಗಿದೆ. ಅದು ಡಿಸ್ಮಿಸ್ ಆಗಿ ಮತ್ತೆ ನಮಗೆ ಸಿಗಬೇಕಾದ ಫುಟೇಜ್ ಸಿಕ್ಕಿದೆ. ಸೊ ಎಲ್ಲವನ್ನೂ ಸೇರಿಸಿ ಅದು ಆ್ಯಕ್ಚುಲಿ ಏನು ಅಪ್ಪಿ ಇಪ್ಪತ್ತೊಂದು ನಿಮಿಷ ಮಿಸ್ ಆಗಿತ್ತಲ್ಲ, ಅದು ಹೃದಯ ಭಾಗ ಸಿನಿಮಾಗೆ. ಸಿನಿಮಾದಲ್ಲಿ ಏನಾಗಿದೆ, ಈ ಯಾಕೆ ರಾಗಿಣಿ ಬರ್ತಾರೆ, ಇದಕ್ಕಿದಾಗೆ ಮಾಯ ಆಗ್ಬಿಡ್ತಾರೆ, ಒಂದು ಸಾಂಗ್ ಬಂದ್ಬಿಟ್ರೆ ಅವರು ಅನ್ನೋ ಪ್ರಶ್ನೆ ಬಂತು.
ಹೌದು
ರಂಗಾಯಣ ರಘು ಅವ್ರು ಯಾಕೆ ಒಂದೇ ಸಿನಿಮಾ ಮಾಡಿದಾರಲ್ಲ, ಅನ್ನೋದು ಬಂತು. ಆ ತಂದೆ ಪಾತ್ರ ಆಮೇಲೆ ಕಾಣಿಸೋದೇ ಇಲ್ವಲ್ಲ ಅನ್ನೋದು ಬಂತು. ಸೊ ಇದೆಲ್ಲವನ್ನು ಚಿತ್ರಣ ಮಾಡಿ ನಾವು ಇಟ್ಟಿದ್ವಿ. ಅದು ನಮ್ಮ ಕೈಗೆ ಸಿಗದೆ, ಸೇರ್ಸಕ್ಕಾಗದೆ, ಅನಿವಾರ್ಯ ಕಾರಣಗಳಿಂದ ನಾವು ರಿಲೀಸ್ ಮಾಡಬೇಕಾಗಿ ಬಂತು. ಸೊ ಅದಾದಮೇಲೆ ಈಗ ಮತ್ತೆ ಇಪ್ಪತ್ತೊಂದು ನಿಮಿಷ ಸೇರಿಸಿ ಸಿನಿಮಾ ನೋಡಿದ್ಮೇಲೆ it's a very beautiful cinema ಅಂತ ನಮ್ಮ ಸ್ನೇಹಿತರು ಕೆ ಪಿ ಶ್ರೀಕಾಂತ್ ಅವರು, ನಮ್ಮ ಗುರುಗಳು ಎಸ್ ಮಹೇಂದರ್ ಅವರು ಇಬ್ಬರಿಗೆ ತೋರಿಸಿದ್ರು ಫಸ್ಟ್ ಸಿನಿಮಾ. ನಿರ್ಮಾಪ ನಿರ್ಮಾಪಕರ ಜೊತೆ ಅವರಿಬ್ಬರಿಗೆ ತೋರಿಸಿದೆ. See see this is what the film I conceived ಅಂತ. ಸೊ ಪ್ರೊಡ್ಯೂಸರ್ ತುಂಬ ಅದ್ಭುತವಾಗಿ ಮಾಡಿದ್ರಿ. nagashekar ಯಾವತ್ತೂ ಕೆಟ್ಟ ಸಿನಿಮಾ ಮಾಡಲ್ಲ ಅಂತ ನನ್ನ ನಂಬಿಕೆ ಇದೆ. ಇನ್ನೂ ಒಂದೂವರೆ ಕೋಟಿ ಹೋಗುತ್ತಾ ಡೈರೆಕ್ಟ್ರೇ, ಹೋಗ್ಲಿ ರಿಲೀಸ್ ಮಾಡಿ, ಪಿಕ್ಚರ್ಗೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಈಗ ಆ್ಯಕ್ಚುಲಿ ನಾನು ಇದನ್ನ ರೀ ರಿಲೀಸ್ ಅಂತ ಹೇಳಕ್ ರೆಡಿ ಇಲ್ಲ. ಯಾಕೆಂದ್ರೆ ಆ್ಯಕ್ಚುಲಿ ನನ್ನ ಕನಸಿನ ಸಿನಿಮಾ ರಿಲೀಸ್ ಆಗ್ತಿರೋದೇ ಜೂನ್ ಆರಕ್ಕೆ,
ಓಕೆ, ಅಂದ್ರೆ ನಿಮ್ಮ ಕತೆ ಏನಿದೆಯೋ ಅದು ರಿಲೀಸ್ ಆಗಿದೆ.
ಅದು ರಿಲೀಸ್ ಆಗ್ತಿರೋದೇ ಜೂನ್ ಆರಕ್ಕೆ. So this is the actual release of the cinema.
Sir actually ಇದೊಂದು ಪ್ರಶ್ನೆ ಏನಕ್ಕೆ ಕೇಳ್ತೀನಿ ಅಂತಂದ್ರೆ, ಇತ್ತೀಚೆಗೆ ಯಾವುದೇ ನಿರ್ದೇಶಕರಾಗಲಿ ಯಾವುದೇ ಪ್ರೊಡ್ಯೂಸರ್ ಆಗಲಿ ಒಂದು ಸಿನಿಮಾನ ರಿಲೀಸ್ ಮಾಡ್ಬೇಕು ಅಂದ್ರೆ ತುಂಬಾ ಭಯದಿಂದ ರಿಲೀಸ್ ಮಾಡ್ತಾರೆ. ಏನಾಗತ್ತಪ್ಪ, ನಾನು ಪ್ರಮೋಷನ್ ಖರ್ಚು ಮಾಡಿದೀನಿ, ಮತ್ತೆ ಥಿಯೇಟರ್ ಬಾಡಿಗೆ ಕಟ್ಟಿರ್ತೀನಿ, ಸೊ ಈ ರೀತಿ. ಬಟ್ ಅದರಲ್ಲಿ ನೀವು ರೀ ರಿಲೀಸ್ ಮಾಡ್ತಾ ಇದಾರಲ್ಲ, ಸೊ ನಿಮ್ಮ ಕತೆ ಬಗ್ಗೆ ಎಷ್ಟು ಕಾನ್ಫಿಡೆಂಟ್ ಇದೆ ಸರ್?
ಅಲ್ಲಿ ನೋಡಿ, ನಿರ್ದೇಶಕನ ಕಾನ್ಫಿಡೆನ್ಸ್ಗಿಂತ ನಿರ್ಮಾಪಕರ ಕಾನ್ಫಿಡೆನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ಹೆಸರಲ್ಲೇ ಛಲವಾದಿ ಕುಮಾರ್ ಅಂತಿದೆ. ಸೊ ಅವರು ಛಲವಾದಿ. ಸಿನಿಮಾ ನೋಡಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ director cinema. Hundred wonderful film, Hindi cinema ತರ ಇದೆ, ಮಾಡಿ ರಿಲೀಸ್ ಮಾಡಿ, ಒಂದೂವರೆ ಕೋಟಿ ತಾನೇ, ಹೋಗ್ಲಿ ಆಗ್ತೀನಿ ನಾನು ಅಂತ ಅವ್ರು ಹೇಳಿದಾಗ ಬಹಳ ಸಂತೋಷ ಆಯಿತು. ಸೊ ಮತ್ತೆ ರೀವರ್ಕ್ ಮಾಡಿದ್ವಿ ಕೂತ್ಕೊಂಡು, ಮತ್ತೆ ರೀ ರೆಕಾರ್ಡಿಂಗ್ ಮಾಡಿದ್ವಿ, ಮತ್ತೆ ಸಿ ಜಿ ಮಾಡಿದ್ವಿ, ಮತ್ತೆ ಎಫೆಕ್ಟ್ಸ್ ಮಾಡಿದ್ವಿ, ಮತ್ತೆ ನಿಮಗೆ ಸೌಂಡ್ ಮಿಕ್ಸ್ ಮಾಡಿದ್ವಿ, ಮತ್ತೆ ಡಾಲ್ಬಿ ಅಟ್ಮಾಸ್ ಮಾಡಿದ್ವಿ. ದೊಡ್ಡ ಪ್ರಾಸೆಸ್ ಆಗೋಯ್ತು ಅದು. ಈ ಸ್ಪೆಂಡ್ ಮನಿ ಲ್ಯಾವಿಶ್ಲಿ ಮಾಡಿ. ಸೊ ಈಗ ಪ್ರಚಾರಕ್ಕೂ ಲಾಸ್ಟ್ ಟೈಮೆಲ್ಲ ನಾನು ಟಿ ವಿ ಕಮರ್ಷಿಯಲ್ಸ್ ಕೊಡೋಕ್ಕಾಗಲಿಲ್ಲ, ಆ ಫುಟೇಜ್ಗಳು ಸಿಕ್ಕಾಕೊಂಡ್ಬಿಡ್ತು ನನಗೆ ಲ್ಯಾಬಲ್ಲಿ. ಸೊ ಆ ಥರದ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ಕ್ಲಿಯರ್ ಆಗಿದೆ ಈಗ. It's very clear, ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಆತಂಕ ಇಲ್ಲದೆ ಅದ್ಭುತವಾಗಿ ಜೂನ್ ಆರಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ವಿಶಾಲ ಕರ್ನಾಟಕಕ್ಕೆ ಜಯಣ್ಣ ಫಿಲ್ಮ್ಸ್ ರಿಲೀಸ್ ಮಾಡ್ತಿದ್ದಾರೆ. ಆ್ಯಂಡ್ ಸಂಪೂರ್ಣವಾಗಿ ಬೆಂಬಲವಾಗಿ ನಮ್ಮ ಕೆ ಪಿ ಶ್ರೀಕಾಂತ್ ಅವರು ನಿರ್ಮಾಪಕರಿದ್ದಾರೆ. ನಮ್ಮ ನಿರ್ಮಾಪಕರನ್ನು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. So everything is very clear and we are very confident about the film that it's very beautiful film.
Sir actually ಈಗ ಮುಂಚೆ ರಿಲೀಸ್ ಆದಂತ ಸಿನಿಮಾಗೂ ಈಗ ಇಪ್ಪತ್ತೊಂದು ನಿಮಿಷ ಆಡ್ ಆದ್ಮೇಲೆ ಸೊ ಜನಗಳು ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು? ಯಾಕಂದ್ರೆ ಕೆಲವರು ನೋಡಿರ್ತಾರೆ, ಸೊ ನೋಡಿದಾಗ ಓಕೆ ಕೆಲವರು ಅವರೇಜ್ ಅನ್ಸಿರ್ಬೋದು ಅಥವಾ ಕೆಲವರು ಚೆನ್ನಾಗಿದೆ ಅಂತ ಅನ್ಸಿರ್ಬೋದು, ಅವ್ರದೇ ಆದ ಒಂದು ಟೇಸ್ಟ್ ಅಲ್ಲಿ ಅಳತೆ ಮಾಡ್ಕೊಂಡು ಹೋಗಿರ್ತಾರೆ.
ಹೌದು ಹೌದು.
ಬಟ್ ಇವಾಗ ಇಪ್ಪತ್ತೊಂದು ನಿಮಿಷ ಏನ್ ಆಡ್ ಆಯ್ತು, ಸೊ ಇವಾಗ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಎಷ್ಟು ತುಂಬಾ ಡಿಫ್ರೆನ್ಸ್ ಅಂತ ಅನ್ಸುತ್ತೆ?
ಈಗ ಏನಾಗ್ಬಿಡುತ್ತೆ, ಅಡುಗೆ ಮಾಡಿಬಿಟ್ಟಿರ್ತೀರಿ, ಉಪ್ಪು ಹಾಕೋದು ಮರ್ತು ಬಿಟ್ಟಿರ್ತೀರಿ, ಒಗ್ಗರಣೆ ಹಾಕೋದು ಮರ್ತು ಬಿಟ್ಟಿರ್ತೀರಿ, ಅದು ಮಿಸ್ ಆಗಿರುತ್ತೆ.
ಓಕೆ, ಸೊ ಮೇನ್ ಮಿಸ್ ಆಗಿದೆ
ಮೇನ್ the ಸಾಲ್ಟ್ಲೆಸ್ ಫುಡ್ ನಾನು ಲಾಸ್ಟ್ ಟೈಮ್ ಕೊಟ್ಟಿದ್ದು, ನಾವು it's a perfect food, tasty, salt, masala, pepper ಎಲ್ಲ ಬ್ಯೂಟಿಫುಲ್ ಆಗಿ ನಾವೇನು ಪ್ಲಾನ್ ಮಾಡಿದ್ದು ಅದಿದೆ.
with salt and ಖಾರ.
ಸೊ the ಕತೆ ಒಬ್ಬ ಪ್ರೊಡ್ಯೂಸರ್ ಕತೆ ಕೇಳಿದಾಗ ಇದು ಕತೆಲಿತ್ತಲ್ಲ ಇಲ್ಲಿಲ್ವಲ್ಲ ಅಂತ ಅನಿಸುತ್ತಲ್ಲ. ಆಮೇಲೆ ಆಡಿಯನ್ಸ್ ಸಿನಿಮಾ ನೋಡಿದಾಗ ಇದೇನು ಒಂದಕ್ಕೊಂದಕ್ಕೆ ಲಿಂಕ್ ಇಲ್ಲ, ಇದು ಯಾರು ಬಂದ್ಬಿಟ್ರು, ಇದೇನು ಹಿಂಗ, ಅದು ಯಾವ ಕನ್ಫ್ಯೂಷನ್ನು ಇಲ್ಲದ ಒಂದು ಕ್ಲಿಯರ್ ಸಿನಿಮಾ. nagashekar ಅನ್ನೋನೇ ಸಿನಿಮಾ ಮಾಡ್ತಾ ಜಂಪ್ ಮಾಡಕ್ ಸಾಧ್ಯವಾ?
ಹ್ಮ್ ಹ್ಮ್
ಕತೆ ಲಿಂಕ್ ಮಿಸ್ ಮಾಡಕ್ ಸಾಧ್ಯವಾ? ಸಾಧ್ಯವೇ ಇಲ್ಲ. ಸೊ ಅವೆಲ್ಲವೂ ಈಗ ಆ ಲಿಂಕ್ಗಳು ಆ ಒಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇಂದ ಮಿಸ್ ಆಗಿತ್ತು, ಈಗ ಎಲ್ಲವೂ ಇದೆ. So audience will watch and ಅವರಿಗೆ ಬೇಕಾದ ಒಂದು ಸಂಪೂರ್ಣ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಬ್ಯೂಟಿಫುಲ್ ಸಿನಿಮಾ ಈಗ ಆಗಿದೆ.
ಸರ್, ಇವಾಗ ಪ್ರಮೋಷನ್ಸ್ ಲಾಸ್ಟ್ ಟೈಮ್ ತುಂಬಾ ಮಾಡಿರ್ಲಿಲ್ಲ, ಬಟ್ ಇವಾಗ ಪ್ರಮೋಷನ್ ಎಲ್ಲ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಇಲ್ಲ, ಪ್ರಮೋಷನ್ ಅಂದ್ರೆ ನಾವು ನೋಡಿ ಯಾವತ್ತೂ ನಮ್ಮ ಸಿನಿಮಾಗಳು ಪ್ರಮೋಷನ್ಸ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಪ್ರೊಡ್ಯೂಸರ್ಸ್ ನಾವು ಅಂತ ಪ್ರೊಡ್ಯೂಸರ್ಸ್ನ ಆಪ್ಟ್ ಮಾಡೋದು. ಸೊ ಬಹಳ ಅದ್ದೂರಿಯಾಗಿ ನೋಡಿ ಇವತ್ತಿಂದ ಶುರು ಮಾಡ್ತಾ ಇದೀವಿ ಪ್ರಮೋಷನ್. ಸೊ ಜೂನ್ ಸಿಕ್ಸ್ತ್ ಅಂದ್ ಅನ್ನೋ ಡೇಟ್ ಅನೌನ್ಸ್ಮೆಂಟಿಂದಲೇ ಶುರು ಮಾಡಿದ್ದೀವಿ. ಸೊ ನಮ್ಮ ಹ್ಯಾಟ್ರಿಕ್ ಹೀರೋ ನಮ್ಮ ಕರುನಾಡ ಚಕ್ರವರ್ತಿ ಶಿವಣ್ಣ ಅವ್ರು ಬರ್ತಾ ಇದ್ದಾರೆ ಪ್ರೀ ರಿಲೀಸ್ ಇವೆಂಟ್ಗೆ. ಬಹಳ ದೊಡ್ಡದಾಗಿ ಪ್ಲಾನ್ ಮಾಡ್ತಾ ಇದೀವಿ. ಅವತ್ತು rachitharam ಅವ್ರು ಬರ್ತಾ ಇದ್ದಾರೆ, ರಂಗಾಯಣವ್ರು ಅವ್ರು ಬರ್ತಾ ಇದ್ದಾರೆ, ಇದು ಸಾಧು ಕೋಕಿಲ ಅವ್ರು ಬರ್ತಾರೆ, ಎಲ್ಲ ಆಲ್ ಕ್ರೂ ಆಲ್ ಟೆಕ್ನಿಷಿಯನ್ಸ್ ಅವತ್ತಿರ್ತಾರೆ. ಅದು ಮೇಜರ್ ಇವೆಂಟು. ದುಬೈಯಿಂದ ಒಂದು ಆಫರ್ ಬಂದಿದೆ, ಇಲ್ಲಿ ಬಂದು ಪ್ರೀಮಿಯರ್ ಶೋ ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಸೊ ಆ ಪ್ರೀಮಿಯರ್ ಶೋ ಪ್ಲಾನ್ ಮಾಡ್ತಾ ಇದೀವಿ. ತುಂಬ ಪ್ರೆಸ್ ಮೀಟ್ಗಳು ನಮ್ಮ ಪಿ ಆರ್ ಒ ನಾಗೇಂದ್ರ ಅವ್ರ ಸಪೋರ್ಟಿಂದ ಸಾಕಷ್ಟು ಪ್ರೆಸ್ ಮೀಟ್ಗಳು ಪ್ಲಾನ್ ಮಾಡಿದ್ದೀವಿ. ಇವತ್ತು ಸಂಜೆ ಇಪ್ಪತ್ತೆರಡು ಜನ ನಿರ್ದೇಶಕರು ಸಿನಿಮಾ ನೋಡ್ತಾ ಇದ್ದಾರೆ. ಬಹಳ ದೊಡ್ಡ ದೊಡ್ಡ ನಿರ್ದೇಶಕರು ಸಿನಿಮಾ ನೋಡ್ತಾ ಇದ್ದಾರೆ. ಸೊ ಈ ಥರದ ಎಲ್ಲ promotional activities to the peak ಇರುತ್ತೆ. ಲಾಸ್ಟ್ ಟೈಮು ಟಿವಿ ಇಲ್ಲಿ ಟಿವಿಲಿ ನಮ್ಮ ಸಿನಿಮಾ ಬರ್ತಾ ಇದೆ ಅಂದ್ರೆ ಕಾಣಿಸ್ತಿರ್ಲಿಲ್ಲ, ಯಾಕೆಂದ್ರೆ ನನಗೆ ಆ ಫೋಟೋಸ್ ಎಲ್ಲ ಸ್ಟಕ್ ಆಗ್ಬಿಟ್ಟಿತ್ತು. ಆ ಹತ್ತು ನಿಮಿಷದ ಕಮರ್ಷಿಯಲ್ ಕೂಡ ನಾನು ಕೈಗೆ ಸಿಗಲಿಲ್ಲ. ಸೊ ಇವಾಗ ಅದೆಲ್ಲ ಸಿಗುತ್ತೆ, ಸಿಕ್ಕಿದೆ. ಜಿ ಟಿ ವಿ ಪ್ರಮೋಷನ್ ಆಗ್ತಿದೆ. ಮೊನ್ನೆ ಕಲರ್ಸಲ್ಲಿ ಒಂದು ಪ್ರೋಗ್ರಾಮ್ ಹೋಗಿದ್ರು ಕಿಟ್ಟಿ ಅವರು. ಸೊ ಎಲ್ಲ ಮಾಧ್ಯಮಗಳಲ್ಲೂ ಎಲ್ಲ ಆಯಾಮಗಳಲ್ಲೂ ಈ ಸರಿ ಇವಾಗ ಪಬ್ಲಿಸಿಟಿ ನೀಟಾಗಿ ಆಗುತ್ತೆ.
ಸರ್, ಪಬ್ಲಿಸಿಟಿ ಪಬ್ಲಿಸಿಟಿ ವಿಷಯಕ್ಕೆ ಬಂದಾಗ ಆ, ಎಲ್ಲ ಕಡೆ ಕೇಳಿ ಬರೋದೇನಪ್ಪ ಅಂತಂದ್ರೆ rachitharam ಅವರು ಒನ್ ಆಫ್ the ಅಂದ್ರೆ ಮೇನ್ ಅವರು ಪಾರ್ಟ್ ಈ ಸಿನಿಮಾದಲ್ಲಿ.
ಹಾ
ಸೊ ಆದ್ರೂ ಸಹ ಎಲ್ಲ ಕಡೆ ಬರ್ತಾ ಇಲ್ಲ, ಎಲ್ಲೋ ಕೆಲವೊಂದ್ ಕಡೆ ಮಾತ್ರ ಬರ್ತಾರೆ, ಫ್ರೀ ಇದ್ದ ಕಡೆ. ಆ, ಅಷ್ಟು ಇಂಟ್ರೆಸ್ಟ್ ಇಲ್ವಾ ಅವ್ರಿಗೆ ಸಿನಿಮಾದ ಮೇಲೆ? ಕೆಲವರು ಕೇಳ್ತಾರೆ ಆತರ.
ಸಿ ಇಂಟ್ರೆಸ್ಟ್ ಇಲ್ಲ ಅಂದಿದ್ರೆ ಅವ್ರು ಸಿನಿಮಾನೇ ಮಾಡ್ತಿರ್ಲಿಲ್ಲ,
ಅಲ್ಲ, ಮಾಡಾಗೋಗಿದ್ದೀರಾ ಸರ್ ಆಲ್ರೆಡಿ?
ಮಾಡಾಗೋಗಿದೆ. ಸೊ ಹಂಗಾಗಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಕ್ಕಾಗಲ್ಲ. ಅವರು ಅವರ ಡೇಟನ್ನು ನಮ್ಮ ಡೇಟ್ಗೆ ಹೊಂದಾಣಿಕೆ ಮಾಡೋಕ್ಕಾಗಲಿಲ್ಲ. ಸೊ ಅದು ತಮಿಳ್ ಸಿನಿಮಾ ಮಾಡ್ತಾ ಇದ್ದಾರೆ, ಚೆನ್ನೈಲಿ ಇರ್ತಾರೆ, ಇನ್ನೊಂದು ಕಲ್ಟ್ಸ್ ಅಂತ ಸಿನಿಮಾ ಮಾಡ್ತಾ ಅಂದ್ರೆ ಕಂಪ್ಲೀಟ್ ಹಾಸ್ಪಿಟಲ್ ನಡೀತಾ ಇದೆ. ಸೊ ಈ ಥರ ಇದ್ದಾಗ ಆ ಶೂಟಿಂಗ್ ಬಿಟ್ಬಿಟ್ಟು ಬನ್ನಿ ಅಂತ ನಾವು ಕೇಳೋಕ್ಕಾಗಲ್ಲ. ಯಾಕೆಂದ್ರೆ ನಾನು ಒಬ್ಬ ನಿರ್ದೇಶಕ, ನನ್ನ ನಿರ್ಮಾಪ ಇನ್ನೊಬ್ಬನಿಗೆ ನಾನು ಇನ್ನೊಬ್ಬ ನಿರ್ದೇಶಕ ನಾನು ತೊಂದರೆ ಕೊಡೋಕೆ ಇಷ್ಟ ಇಲ್ಲ, ಇನ್ನೊಬ್ಬ ನಿರ್ಮಾಪಕರು ನಾವು ತೊಂದರೆ ಮಾಡೋಕ್ಕೆ ಇಷ್ಟ ಇಲ್ಲ. ನಾವೇನು ಹೇಳ್ತೀವಿ ನೋಡಿ, ಇಷ್ಟು ಪ್ರೋಗ್ರಾಮ್ ಇದೆ, ಇದರಲ್ಲಿ ಎಷ್ಟು ಅವೈಲಬಲ್ ನೀವು ಬನ್ನಿ ಅಂದಾಗ ಅವರು ಅವರು ಡಿಸಿಷನ್ ಮಾಡ್ತಾರೆ. ಇಲ್ಲಿ ಇಲ್ಲಿ ಬರ್ತೀನಿ, ಜಿ ಟಿ ವಿಶ್ವನಾಥ್ ಸರ್ ಬರ್ತೀನಿ ಸರ್, ನಾನಲ್ಲೇ ಇರ್ತೀನಿ, ಎಸ್ ಡನ್. ಶಿವಣ್ಣವ್ರು ಬರ್ತಾ ಇದ್ದಾರೆ, ಅಣ್ಣವರೇ ಬರ್ತಾ ಇದ್ದಾರೆ, ನಾ ಬರ್ತಾ ಏನು ಸರ್, ನಾನು ಬಂದೇ ಬರ್ತೀನಿ. ಸೊ ಆ ಥರ ಅವರು ಅಕಾಮಡೇಟ್ ಮಾಡ್ತಾ ಇದ್ದಾರೆ, ಬರ್ತಾರೆ.
ಯಾವ ಯಾವ್ದೇ ರೀತಿ ಬೇಸರ ಆ ಥರ ಇದೆ?
ಬೇಸರ ಮಾಡ್ಕೊಳಕ್ ಏನಿದೆ, ಅವ್ರು ಬರ್ತಾರೆ, ಅವ್ರ ಕೆಲಸ ಮಾಡ್ತಾರೆ, ನಾನು ಬರ್ತೀನಿ, ನನ್ನ ಕೆಲಸ ಮಾಡ್ತೀನಿ, ಪಾಡ್ ನಮ್ಮ ಮನೆ ನಮ್ಮ ನಮ್ಮ ಪಾಡ ನಮ್ಮ ಮನೆಗೆ ಹೋಗ್ತೀವಿ. ಸ್ಪಾಟಲ್ಲಿ ನಗ್ನಾಗ್ತಾ ಇರ್ತೀವಿ, ಸಂತೋಷವಾಗಿರ್ತೀವಿ. Are all very good human beings, nothing, no heart breaking situation ಅಲ್ಲ, ಇಲ್ವೇ ಇಲ್ಲ.
ಸರ್, ಕೊನೆಯದಾಗಿ ಪ್ರೇಕ್ಷಕರಿಗೆ ಅಂದ್ರೆ ಈಗ sanju weds geetha part two ನೋಡುವಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ sanju weds geetha part two ಒಂದು ನೀವು nagashekar cinema ಅಂದ ತಕ್ಷಣ ನಿಮ್ಗೆ ಒಂದು ಬಂದ್ಬಿಡುತ್ತೆ, ಅದು ಫ್ರೀ ಪ್ರೀ ಫಿಕ್ಸ್ಡು. ಅವನ್ ಸನ್ಸೆ ಅವ್ರ ಸಿನಿಮಾದಲ್ಲಿ ಆ ಸಾಂಗ್ ಚೆನ್ನಾಗಿರುತ್ತೆ, ಫೋಟೋಗ್ರಫಿ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಲೊಕೇಶನ್ಸ್ ಇರುತ್ತೆ, ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಕತೆ ಮಾಡಿರ್ತಾರೆ, ಯಾವುದೇ ವಲ್ಗ್ಯಾರಿಟಿ ಇರಲ್ಲ. ಸೊ ಇದಿಷ್ಟು ಕಾನ್ಫಿಡೆನ್ಸ್ ನಮ್ಮ ಆಡಿಯನ್ಸ್ಗಿದೆ. ಸೊ ಅಷ್ಟು ಕಾನ್ಫಿಡೆಂಟ್ ಅಷ್ಟು ಕಾನ್ಫಿಡೆನ್ಸ್ನ ಫುಲ್ಫಿಲ್ ಮಾಡೋದಕ್ಕೆ there are wonderful five songs, beautiful locations. ಸ್ವಿಟ್ಜರ್ಲ್ಯಾಂಡನ್ನ ನೀವು ನೋಡಲೇಬೇಕಾಗಿಲ್ಲ,
ಇಲ್ಲೇ ಸಿನಿಮಾದಲ್ಲಿ ನೋಡ್ಬೋದು.
ಸಿನಿಮಾದಲ್ಲಿ ಯಾರು ಇದು ನಾನು I with lot of confidence ಅಲ್ಲಿ ಅಷ್ಟು ಲೊಕೇಶನ್ಸ್ನ ಸ್ವಿಟ್ಜರ್ಲ್ಯಾಂಡಲ್ಲಿ ಯಾರು ಎಕ್ಸ್ಪೋಸ್ ಮಾಡಿಲ್ಲ. Eleven locations, eleven states were exposed. So ಇಡೀ ಸಿನಿಮಾ ಸೆಕೆಂಡ್ ಹಾಫ್ ಸಿನಿಮಾ ಸ್ವಿಟ್ಜರ್ಲ್ಯಾಂಡಲ್ಲಿದೆ. ಸೊ ಹಂಗಾಗಿ ನಿಮ್ಗೆ ಗೊತ್ತಾಗಿದೆ, ಗೊತ್ತು ಸತ್ಯ ಹೆಗಡೆ ಫೋಟೋಗ್ರಫಿ ಹೆಂಗಿರುತ್ತೆ ಅಂತ. Very beautiful photography, wonderful songs, royal making. ನಿಮ್ಗೆ ಒಂದು ಹಿಂದಿ ಏನು ನಮ್ಮ ಪ್ರೊಡ್ಯೂಸರ್ ಹೇಳ್ತಾರೆ, ಒಂದು ಹಿಂದಿ ಸಿನಿಮಾ ನೋಡ್ದಂಗೆ ಆಗುತ್ತಲ್ಲ ಬ್ರದರ್ ಇದಂತ. ಸೊ ಹಂಗೆ ಒಂದು ಒಂದು ಹಿಂದಿ ಸಿನಿಮಾ ನೋಡ್ದಂಗೆ ಆಗುತ್ತೆ. ಅದೇ ಲಾಸ್ಟ್ ಟೈಮ್ ಒಂದು ಹೇಳಿದೆ ನಾನು, ನನಗೆ ಯಾರೋ ಹೇಳಿದ್ರು, ಏನ್ರಿ ಒಳ್ಳೆ ಇದು ನಮ್ಮ ಯಶ್ ಚೋಪ್ರಾ ಸಿನಿಮಾ ನೋಡ್ದಂಗೆ ಆಗುತ್ತೆ ಅಂತ. ಅದನ್ನ ನಾನು ಹೇಳ್ಬಿಟ್ಟೆ, ಅದು ವೈರಲ್ ಆಗೋಯ್ತು. ಸಿ, ಯಾರೋ ಒಂದು ಕಾಂಪ್ಲಿಮೆಂಟ್ ಮಾಡಿದಾಗ ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀನಿ ನಾನು. ಆಮೇಲೆ ಯಶ್ ಚೋಪ್ರಾ ನಾನು ಆಗಕ್ಕೆ ಸಾಧ್ಯ ಇಲ್ಲ, ಅವ್ರು ಆಗಕ್ಕೆ ಸಾಧ್ಯವ? ನಾನು ಅವ್ರ ಥರ ಆಗಕ್ಕೆ ಪ್ರಯತ್ನ ಮಾಡ್ಬೋದಲ್ಲ,
ಅವ್ರ ತರ ಮಾಡ್ಬೋದು.
ಅವ್ರ ಥರ ಆಗಬೇಕು ಅಂತ ನನಗೆ ಆಸೆ ಇಲ್ವಾ? That's my right. ನನ್ನ ರೋಲ್ ಮಾಡಲ್ ಅವರು. ಎಸ್, ನಾನು ಅವರು ಹೆಂಗೆ ಸಿನಿಮಾ ಮಾಡ್ತಾರೋ ಅವ್ರು ನೋಡಿ ಕಲ್ತಿದ್ದೀನಿ, ಅದನ್ನು ಹತ್ತತ್ರಕ್ಕೆ ಮಾಡೋಕ್ಕಾದ್ರೂ ಟ್ರೈ ಮಾಡ್ತೀವಿ. ಸೊ ಹಾಗಾಗಿ ಈಗ ಇವೆಲ್ಲ ಇದ್ದಿದ್ದೆ. ಸಿನಿಮಾ ಅದ್ಭುತವಾಗಿದೆ, ಲೊಕೇಶನ್ಸ್ ಅದ್ಭುತವಾಗಿದೆ, ಕತೆ ನೀಟಾಗಿ ಆಗಿದೆ ಈಗ. So you can watch Sanju Weds Geetha two is a wonderful movie. ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಬನ್ನಿ, ಜೂನ್ ಆರಕ್ಕೆ ರಿಲೀಸ್ ಆಗ್ತದೆ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡೋಣ, ಚಿತ್ರಮಂದಿರಕ್ಕೆ ಬನ್ನಿ. Let's make it big hit.
Okay sir, all the best, ಒಳ್ಳೇದಾಗಲಿ.
Thank you, thank you, thank you, thank you.
Okay, thank you sir.